ಕನ್ನಡ ನಾಡಿನಲ್ಲಿ ನವೆಂಬರ್ ತಿಂಗಳು ಕನ್ನಡದ ತಿಂಗಳು ಎಂದೇ ಗೌರವಿಸಲ್ಪಡುವ ವಿಶಿಷ್ಟ ಸಮಯ. ರಾಜ್ಯದ ಎಲ್ಲ ಇಲಾಖೆಗಳಿಂದ ಕನ್ನಡಕ್ಕೆ ಪ್ರೋತ್ಸಾಹ ನೀಡುವ ಚಟುವಟಿಕೆಗಳು ನಡೆಯುವ ಇದೇ ತಿಂಗಳಲ್ಲಿ ಕನ್ನಡಿಗರ ಮನಸ್ಸಿಗೆ ಚುಚ್ಚುವಂತಹ ಘಟನೆ ದೇವನಹಳ್ಳಿಯಲ್ಲಿ ಬೆಳಕಿಗೆ ಬಂದಿದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕಿನ ಚಿಕ್ಕಜಾಲ ಪೊಲೀಸ್ ಠಾಣೆ ವ್ಯಾಪ್ತಿಯ ತರಹುಣಿಸೆ ಗ್ರಾಮದ ಜಮೀನಿನಲ್ಲಿ 14/11/2025ರಂದು ಭಾರೀ ಮಟ್ಟದ ಡಿಜೆ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮದ ಮುಖ್ಯ ಆಕರ್ಷಣೆಯಾಗಿದ್ದವರು ವಿಶ್ವ ಪ್ರಸಿದ್ಧ ಡಿಜೆ ಮತ್ತು ಸಿಂಗರ್ ಅಕೋನ್. ಕಾರ್ಯಕ್ರಮದಲ್ಲಿ ನುಡಿದ ಹಾಡುಗಳೆಲ್ಲವೂ ಇಂಗ್ಲಿಷ್ ಡಿಜೆ ಟ್ರ್ಯಾಕ್ಗಳೇ. ಕನ್ನಡದ ಸಂಸ್ಕೃತಿ ಆಚರಿಸುವ ನವೆಂಬರ್ ತಿಂಗಳಲ್ಲಿ ಇಂತಹ ಕಾರ್ಯಕ್ರಮಕ್ಕೆ ಸರ್ಕಾರದ ವಿವಿಧ ಇಲಾಖೆಗಳು ಪರವಾನಗಿ ನೀಡಿರುವುದು ಕನ್ನಡ ಪ್ರೇಮಿಗಳಲ್ಲಿ ತೀವ್ರ ಅಸಮಾಧಾನ ಉಂಟು ಮಾಡಿದೆ.
ಸ್ನೇಹಿತರೆ ನಮಸ್ತೆ. ಇವತ್ತೇನು ಚಿಕ್ಕಜಾಗಲ ಭಾಗದಲ್ಲಿ ಒಂದು ಈವೆಂಟ್ ನಡೀತಿತ್ತು. ಹೊರ ರಾಜ್ಯದವರು ಬಂದು ಒಂದು ಡಿಜೆ ಪ್ರೋಗ್ರಾಮ್ನ ನಡೆಸ್ತಾ ಇದ್ದಾರೆ. ಇಲ್ಲಿ ಯಾರು ಕನ್ನಡಿಗರಿಲ್ಲ, ಎಲ್ಲ ಬರೀ ಹೊರ ರಾಜ್ಯದವರೇನೆ. ಇವತ್ತಿನ ದಿನ ಇಲ್ಲಿ ಏನಾಗಿದೆ ಅಂದರೆ, ನಾವು ಕನ್ನಡ ಹಾಡನ್ನ ಕೇಳಲಿಕ್ಕೂ ಬಂದು ಇವ್ರ ಹತ್ರ ಭಿಕ್ಷೆ ಬೇಡೋ ಥರ ಆಗಿದೆ. ಈ ನಾವುಗಳು ಬಂದು ಸಂಘಟನೆಯವರೆಲ್ಲ ಸೇರಿ ಇಲ್ಲಿ ಹೋರಾಟ ಮಾಡಿ ಕನ್ನಡ ಹಾಡು ಹಾಕ್ಸಿದ್ದೀವಿ. ಇದಕ್ಕೆಲ್ಲ ಪರ್ಮಿಷನ್ ಕೊಡ್ತಾರಲ್ಲ ನಮ್ಮ ಎಲ್ಲ ನಮ್ಮ ಸರ್ಕಾರ ಇರ್ಬೋದು, ಇಲ್ಲ ಪೊಲೀಸ್ ಇಲಾಖೆ ಇರ್ಬೋದು, ಇವರೆಲ್ಲ ಏನಕ್ಕೋಸ್ಕರ ಈ ಪರ್ಮಿಷನ್ ಕೊಡ್ತಾರೆ ಅಂತ ಗೊತ್ತಿಲ್ಲ. ಈ ಡಿಜೆ ನೆಪದಲ್ಲಿ ಅನ್ಯ ಭಾಷಿಗರು ಬಂದು ಇಲ್ಲಿ ಕನ್ನಡನ ವಿರೋಧಿಸಿ ಏನು ಮೋಜಿ ಮಸ್ತಿ ಮಾಡ್ತಾರೆ. ಇದಕ್ಕೆಲ್ಲ ನಮ್ಮ ರಾಜ್ಯ ಸರ್ಕಾರ ಕಡಿವಾಣ ಹಾಕ್ಬೇಕು ಅಂತೇಳಿ ಕೇಳ್ಕೊತೀನಿ.
ಈ ಕಾರ್ಯಕ್ರಮವನ್ನು ತಡೆಗಟ್ಟಲು Bhoomi TV ಎಲ್ಲಾ ಸಂಬಂಧಿತ ಇಲಾಖೆಗೆ ದೂರು ಸಲ್ಲಿಸಿದ್ರು ಯಾವುದೇ ಕ್ರಮ ಕೈಗೊಳ್ಳಲಾಗಲಿಲ್ಲ. ಕಾರ್ಯಕ್ರಮ ನಡೆಸ್ತಾ ಇದ್ದಂತಹ ಜಾಗದಲ್ಲಿ ಅನೇಕ ರೀತಿಯ ವ್ಯವಹಾರಗಳು ನಡೆಯುತ್ತಿದ್ವು ಎಂಬುದೇ Bhoomi TV ತಂಡದ ಗಮನಕ್ಕೆ ಬಂದಿದೆ. ಇದರ ಬಗ್ಗೆ ಪ್ರಶ್ನಿಸಿ ಕಾರ್ಯಕ್ರಮ ನಿಲ್ಲಿಸಲು ಮಾನವ ಹಕ್ಕುಗಳು ಮತ್ತು ಭ್ರಷ್ಟಾಚಾರ ವಿರೋಧಿ ಒಕ್ಕೂಟದ ಅಧ್ಯಕ್ಷ ರಮೇಶ್, ಕನ್ನಡಪರ ಸಂಘಟನೆಯ ಮಹಿಳಾ ಘಟಕದ ಅಧ್ಯಕ್ಷೆ ಜಯಂತಿ ಗೌಡ ಹಾಗೂ ಮೀಡಿಯಾ ಅಸೋಸಿಯೇಷನ್ ಸದಸ್ಯೆ ಜಯಲಕ್ಷ್ಮಿ ಪ್ರಯತ್ನವನ್ನ ಮಾಡಿದ್ರು. ಆದರೆ ಪೊಲೀಸರು ಅವರನ್ನ ತಡೆದು ಕೊನೆಯಲ್ಲಿ ಅವರಿಗೆ ಕನ್ನಡ ಹಾಡುಗಳನ್ನ ಕೇಳಿಸಿದ ನಂತರ ಮಾತ್ರ ಸ್ಥಳದಿಂದ ದೂರ ಸರಿಯಲಾಯಿತು. ಕನ್ನಡಿಗರ ಅಭಿಪ್ರಾಯ ಏನಂದ್ರೆ, ಕನ್ನಡದ ತಿಂಗಳಲ್ಲಿ ಕನ್ನಡಕ್ಕೆ ಗೌರವ ಹೆಚ್ಚಲು ಸರ್ಕಾರ ಕಾಳಜಿ ವಹಿಸಬೇಕು. ಇಂತಹ ವಿದೇಶಿ ಡಿಜೆ ಕಾರ್ಯಕ್ರಮಗಳಿಗೆ ನವೆಂಬರ್ನಲ್ಲಿ ಪರ್ಮಿಷನ್ ಕೊಡಬಾರದು. ಕನ್ನಡಿಗರ ಆತ್ಮ ಸಮ್ಮಾನಕ್ಕೆ ಮುಟ್ಟುವಂತಹ ಈ ಘಟನೆ ರಾಜ್ಯದ ಸಂಸ್ಕೃತಿ ಕಾಳಜಿ ಕುರಿತು ಗಂಭೀರ ಪ್ರಶ್ನೆಗಳನ್ನ ಎಬ್ಬಿಸಿದೆ.
ನಮಸ್ಕಾರ, ನಾನು ನಿಮ್ಮ ಮನೆಯ ಮಗಳು ಜಯಂತಿ ಗೌಡ, ರಾಷ್ಟ್ರೀಯ ಮಹಿಳಾ ವೇದಿಕೆ ಸಂಸ್ಥಾಪಕರು. ವಿಷಯ ಏನಪ್ಪ ಅಂದರೆ, ಯಲಹಂಕದಲ್ಲಿ ನಿನ್ನೆ ಒಂದು ಡಿಜೆ ಕಾರ್ಯಕ್ರಮ ದೊಡ್ಡ ಮಟ್ಟದಲ್ಲಿ ನಡೀತಾ ಇರುತ್ತೆ. ಅಲ್ಲಿ ನಮಗೆ ಇನ್ಫಾರ್ಮ್ ಬರುತ್ತೆ, ಈ ಥರ ಒಂದು ದೊಡ್ಡ ಮಟ್ಟದಲ್ಲಿ ಬೇರೆ ಒಂದು ಭಾಷಿಗರ ಬಂದು ಇಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ ಅಂತ. ಅಲ್ಲಿ ಹೋದಾಗ ನಮ್ಮ ಸಂಸ್ಕೃತಿ ಎತ್ತ ಹಾಳಾಗಿದೆ ಅನ್ನೋದು ಎಲ್ಲೋ ನಮಗೆ ಒಂಥರ ನೋವು ತರ್ತು.
ಅಲ್ಲಿಯ ಒಂದು ಉಡುಗೆ ತೊಡುಗೆಗಳು ತುಂಬ ಚಿಕ್ಕ ಚಿಕ್ಕ ವಯಸ್ಸಿನ ಹುಡುಗ ಹುಡುಗಿಯರು ಅಸಹ್ಯವಾಗಿ ಡ್ರೆಸ್ಗಳನ್ನ ಹಾಕ್ಕೊಂಡಿರ್ತಾರೆ. ಅದು ಎಲ್ಲ ಒಂದು ಕಡೆ ನಾನು ಧ್ವನಿ ಕೂಡ ಅಲ್ಲಿ ಎತ್ತುತ್ತೀನಿ. ಏನಿದೆ ನಮ್ಮ ಸಂಸ್ಕಾರ, ನಮ್ಮ ಸಂಸ್ಕೃತಿ, ನಮ್ಮ ಕರ್ನಾಟಕದ ಒಂದು ವ್ಯವಸ್ಥೆ ಎಲ್ಲಿಗೆ ಹೋಗಿದೆ? ನಮ್ಮ ಸರ್ಕಾರ ಇವತ್ತು ನಮ್ಮ ಕರ್ನಾಟಕವನ್ನು ಮಾರ್ಕೊಳ್ತಾ ಇದ್ದಾರೆ ಅನ್ನೋ ಒಂದು ಭಯ ಆಗ್ತಾ ಇದೆ, ಮಾರ್ಕೊಂಡಿದ್ದಾರೆ. ಆದರೆ ತುಂಬ ಅಲ್ಲಿ ಒಂದು ಕುಡ್ತ ಮತ್ತು ಅಲ್ಲಿ ಒಂದು ಡ್ಯಾನ್ಸು, ಒಂದು ಹಿಂಸೆ. ಆ ಪೊಲೀಸ್ನವ್ರನ್ನ ನಾವು ಕೇಳಿದಾಗ ಕ್ವಶನ್ ಮಾಡಿದ್ವಿ, ನಿಮಗೆ ನಮ್ಮ ಒಂದು ಕರ್ನಾಟಕ ನಿಮಗೆ ಸಂಬಳ ಕೊಡ್ತಾ ಇದೆ, ಇಂಥದ್ಕೆಲ್ಲ ಬಂದು ನೀವು ಕೌಲಾಗಿ ನಿಂತ್ಕೊಳ್ತೀರಾ ಅಂದಾಗ ಅವರು ತುಂಬ ಬೇಜಾರು ಮಾಡ್ಕೊಂಡಂಥದ್ದು ಉಂಟು. ತುಂಬ ಬೇಜಾರು, ನಾವು ನಮಗೆ ಏನು ಮಾಡ್ತೀರಾ ಮೇಡಮ್, ಇದಿಲ್ಲ, ನಾವು ಬಂದು ಇಲ್ಲಿ ಕಾಯಬೇಕಾಗಿದೆ ಅನ್ನೋದು ಒಂದುಂಟು. ಹಾಗೆ ನಾವು ಏಕಾಏಕಿ ಸ್ಟೇಜಿಗೆ ನುಗ್ಗಿ ಕನ್ನಡವನ್ನು ಹಾಡ ಹಾಕಬೇಕು, ಇಲ್ಲ ಕನ್ನಡ ಸಂಸ್ಕೃತಿಯನ್ನು ಉಳಿಸ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಾವು ನುಗ್ಗಿ ಅಲ್ಲಿ ಒಂದು ಹೋರಾಟದ ನಿಟ್ಟಿನಲ್ಲಿ ನಾವು ಒಂದು ಕೆಲಸವನ್ನು ಮಾಡಿ ಬಂದಿರ್ತೇವೆ. ತುಂಬ ಬೇಜಾರು. ನಮ್ಮ ಸಂಸ್ಕಾರ ಸಂಸ್ಕೃತಿಯನ್ನು ಉಳಿಸೋ ಅಂಥ ಕೆಲಸವನ್ನು ಮಾಡೋಣ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.